Hi friends, welcome back.
ಹೋಗು. ನಾನು ಆಟ ಆಡ್ಬೇಕು. ಸ್ಟಾರ್ಟ್ ಮಾಡ್ಬೇಡ, ಈಚೆ ಕಡೆ ಮಾಡು, ಹೋಗು ಮತ್ತೆ.
ಏನ್ ಚಿನ್ನು ಹಿಂಗಾದ್ಲಿಸ್ತೀಯಾ? ನೀನೇ welcome ಮಾಡು.
Welcome.
Hi friends.
Hi friends.
Welcome back to my YouTube channel.
Hi, hi YouTube channel. Hi friends.
ಹೇಗಿದ್ದೀರಾ?
ಹೆಂಗಿದ್ದೀರಾ? ಅಮ್ಮ, ನೀವು ಮಾಡೋಣಮ್ಮ, ಈಚೆ ಮಾಡೋಕು, ಈಚೆನೆ ಅಲ್ಲಿ ಮಾತಾಡ್ಬೇಕಂತ ಹೇಳಿ.
ಚೆನ್ನಾಗಿ. ಓಕೆ. ನೋಡಿ ಗೈಸ್, ವಿಡಿಯೋ ಮಾಡೋಕ್ಕೂ ಬಿಡ್ತಾ ಇಲ್ಲ. So welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು 12 ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಟೀ ಕುಡಿತಾ ಇದ್ದೀನಿ. ಏನಮ್ಮ ಇದು? ಬರ್ಕೊಡು ಕವರ ಕಿತ್ಕೊಯ್ತೀನಿ ಗೃಹಪ್ರವೇಶಕ್ಕೆ. ಇವಾಗ ಕರೆದ್ರಾ? ಕರೆದ್ರಾ? ಸೊ ನಮ್ಮ ಅಮ್ಮ ಎಲ್ಲ ಹೊರಗಡೆ ಕೂತಿತ್ತು, ನಾನು ಟೀ ಇಟ್ಕೊಂಡೆ. ಇದು ಬರಿಬೇಕಂತೆ ಗೃಹ ಪ್ರವೇಶಕ್ಕೆ ಮುಯ್ಯಿ ಹಾಕೋಕ್ಕೆ. ಸೊ ಟೀ ಕುಡಿದ್ಬಿಟ್ಟು ಬರಿತೀನಿ. ವ್ಲಾಗ್ನ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕೃತು ನೋಡಿ ಹೇಗೆ ಅವಾಜ್ ಆಗ್ತಾಳೆ ಅಂತ. ಸೊ ವೀಡಿಯೋ ಮಾಡೋಂಗಿಲ್ವಂತ ನಾನು, ಅವಳು ಆಟ ಆಡ್ತಾವಳಂತೆ, ನಾನು ಆಚೆ ಕಡೆ ಮಾಡ್ಕೋಬೇಕಂತೆ. ಟೀ ಕುಡ್ದು ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಅವರು ಡಾಕ್ಟರ್ ಆಟ ಹೇಗೆ ಆಟ ಆಡ್ತಾ ಇದ್ದಾರೆ ಅಂತ ತೋರಿಸ್ತೀನಿ ನನ್ನ ವೀಡಿಯೋದಲ್ಲಿ, ನೀವು ನೋಡಿವ್ರಂತೆ. ಕೃತಜ್ಞನ ಪೇಷಂಟ್ ಯಾರು? ನಿಮ್ಮ ಹೆಸ್ರೇನು? ಏನು ಹುಷಾರಿಲ್ಲ, ನಮ್ಮ ಡಾಕ್ಟ್ರ್ ತಕ್ಕ ಬಂದಿದ್ದೀರಲ್ಲ. ನಾವು ಡಾಕ್ಟ್ರು ಅಸಿಸ್ಟೆಂಟ್.
ಕೆಮ್ಮು ಜ್ವರ.
ಹೇಳಿ, ನಮ್ಮ ಡಾಕ್ಟ್ರಿಗೆ ಹೇಳಿ, ಚೆಕ್ ಮಾಡ್ತಾರೆ. ನೋಡಿ ಗೈಸ್, ಕೃತು ಡಾಕ್ಟರ್ ಆಗಿದ್ದಾಳೆ ನಿನ್ನೆಯಿಂದ.
ಜ್ವರ ಕೆಮ್ಮು.
ಎಷ್ಟಿದೆ ಡಾಕ್ಟ್ರ್ ಜ್ವರ? ಜಾಸ್ತಿ ಆಯಿತೋ ಕಡಿಮೆ ಆಯಿತೋ?
ಕಮ್ಮಿ, ಜ್ವರ ಜಾಸ್ತಿ ಐತೆ.
ಹಾಂ.
ಕೆಮ್ಮು ವಾಸಿ ಐತೆ.
ಹೌದಾ? ಇಂಜೆಕ್ಷನ್ ಮಾಡ್ತೀರೋ ಸಿರಪ್ ಕೊಡ್ತೀರೋ?
ಇನ್ನು ಸುಮಾರು ಸಿರಪ್ ಕೊಡ್ತೀವಿ.
ಹ್ಞೂ, ಕೊಡಿ ಡಾಕ್ಟ್ರೆ ಇಂಜೆಕ್ಷನ್ ಆತಾಗಿ. ಬೇಗ ಬೇಗ ಕಳ್ಸೋಣ, ಪೇಷಂಟ್ಗಳು ಜಾಸ್ತಿ ಅವ್ರೆ. ಡಾಕ್ಟ್ರು ಸಿರಂಜ್ ಹಿಡ್ಕೋತಾ ಇರೋದು ನೋಡಿ ಗೈಸ್ ನಮ್ಮ ಡಾಕ್ಟ್ರನ್ನ. ಯಾರ್ಯಾರಿಗೂ ಹುಷಾರಿಲ್ಲ ಬನ್ನಿ ನಮ್ಮ ಡಾಕ್ಟ್ರ್ ತೆಗಿ. ಡಾಕ್ಟ್ರ್ ರಕ್ತ ತಗೋತಾ ಇದ್ದೀರಾ, ಇಂಜೆಕ್ಷನ್ ಮಾಡ್ತಾ ಇದ್ದೀರೋ?
ಅಮ್ಮ, ಹಂಗೆ ತಾನೇ ಇಟ್ಕೊಂಡಿರ್ತೀವಿ.
ಹಾಂ, ಸಿರಪ್ ಎಲ್ಲ ಕೊಟ್ಟು ಕಳಿಸಿ, ದುಡ್ಡು ಇಸ್ಕೊಳ್ಳಿ.
ಕೊಡಿ.
ಸಿರಪ್ ಬರ್ತ್ಕೊಡಿ, ಸಿರಪ್ಪು ಮಾತ್ರ ಬರ್ತ್ಕೊಡಿ ಡಾಕ್ಟ್ರೇ.
ತಕೊಳ್ಳಿ.
ಡಿಸ್ಕ್ರಿಪ್ಷನಾ? ಎಷ್ಟಾಯ್ತು ದುಡ್ಡು? ದುಡ್ಡು ಎಷ್ಟು?
ದುಡ್ಡು ಕೊಡಿ.
ಎಷ್ಟು ರೂಪಾಯಿ ಡಾಕ್ಟ್ರೇ?
ತಕೊಳ್ಳಿ, ಸಿರಪ್ 1 ಗಂಟೆ ಕುಡಿ.
ಎಷ್ಟು ರೂಪಾಯಿ ದುಡ್ಡು ಇಸ್ಕೊಂಡ್ರಿ ಹಂಗಂದ್ರೆ?
ಇಷ್ಟು.
200 ರೂಪಾಯಾ? ಬಾಯ್ಬಿಟ್ಟು ಮಾತಾಡಬೇಕು ಡಾಕ್ಟ್ರೇ.
ಇಷ್ಟು ಇಷ್ಟು ಇಸ್ಕೊಂಡಿದ್ದೀವಿ.
ಹೌದಾ? ತಿಂಡಿ ತಿನ್ಕೊ ಬಂದ್ರಾ ನೀವು ಕ್ಲಿನಿಕ್ಗೆ?
ಹ್ಮ್.
ಏನು ತಿಂಡಿ ಮಾಡಿದ್ರು ನಿಮ್ಮ ಮನೇಲಿ ಡಾಕ್ಟ್ರೆ?
ಪುಳಿಯೋಗರೆ.
ಪುಳಿಯೋಗರೆ. ಕೃತ ಮೀನು ಸಾರು ಅನ್ನ ತಾನೇ ನಮ್ಮನೆ.
ಹ್ಮ್.
ಡಾಕ್ಟ್ರು ಸೆಟ್ ಚೆನ್ನಾಯ್ತಾ? ಯಾರು ಬುಕ್ ಮಾಡಿದ್ದು?
ಸುಸ್ಮಿತಾ.
ಸುಷ್ಮಿತಾ ಯಾರವಳು?
ನಮ್ಮಮ್ಮ.
ನಿಮ್ಮ ಅಮ್ಮನ? ಕಳೆಯ ಅಂತೆ ಅಂತಿದ್ರು, ಕಳೆಯ ಅಂತ. ಸುಷ್ಮಿತಾ ಚಿನಿ, ನನ್ನ ಹೆಸರು ಕರೆಯಂಗದೆ ನೀನು. ತನು ಚೆನ್ನಾಗದ? ಎಷ್ಟು ರೂಪಾಯಿ ಅಂತ ಕೇಳ್ತಿದ್ದಾರೆ. ಯಾಕೆ ನೀನು ತೆಗೆಸ್ಕೋತೀಯಾ?
ಅಲ್ಲಿ ನಮ್ಮೂರಲ್ಲಿ ನಮ್ಮ ಬಂಡಲ್ಲಿ ಈ ಥರ ಬುಷ್ ಮಾಡಿಸ್ಕೊಂಡು ತಗೋತೀನಿ.
ಆಯ್ತು ತಗೋ. ಹಾಗೆ ಇಬ್ರು ಡಾಕ್ಟ್ರ್ ಆಗಿವ್ರಿ, ಇಬ್ರು ಡಾಕ್ಟ್ರ್ ಆಗಿ.
ಬಂಡಲ್ಲಿ
ಆಗ
ಅದು ಮಗ.
ಅವ್ರು ಬೇರೆ ಮಗಳ ಅಜ್ಜಿ, ಇವ್ರು ಯಾವುದೋ ಬೇರೆ ಹೇಳ್ತಾವಳೆ. ಹಾಳು ಮಾಡಬಾರ್ದು ಕಣ್ಕೃತು, ನೀಟಾಗಿ ಮಾಡಿಕೋಬೇಕು.
ಮಾಡಿಲ್ಲ.
ಇದು ಡಾಕ್ಟ್ರು ಕಿವಿಗೆ ಹಾಕೋತಾರಲ್ಲ ಅದು ಚೆಕ್ ಮಾಡೋದು.
ಇಲ್ಲವಲ್ಲ.
ಹ್ಞೂ, ಎತ್ತಿಟ್ಟು. ಹ್ಞೂ, ನೋಡಿ ಫ್ರೆಂಡ್ಸ್ ಹೇಗೆ ಆಟ ಆಡ್ತಾ ಇದ್ದಾರೆ ಅಂತ.
ಸ್ವಲ್ಪ. ಇಲ್ಲ ಇಲ್ಲ.
ಟೈಮ್ ಆಲ್ರೆಡಿ 11 ಗಂಟೆ ಆಗಿದೆ. ಇವಾಗ ಮೀನು ಸಾಂಬಾರು ರೈಸು ತಿಂದ್ಬಿಟ್ಟು ಕೂತಿದ್ದೆ. ಸೊ ಇವ್ರು ಆಟ ಆಡ್ತಿದ್ರು ನೋಡೋಣ ಅಂತ ಹೇಳಿ ಬಂದೆ ಇಲ್ಲಿಗೆ. ಇವಾಗ ಮುಗೀತಾ ನಿಮ್ಮದು ಡ್ಯೂಟಿ? ಮುಗೀತಾ? ಎಲ್ಲಿಗೆ ಹೋಗ್ತಿದ್ದೀರಾ ಈಗ?
ಮನೆ.
ಹೌದಾ? ಯಾವಾಗ ಮತ್ತೆ ಕ್ಲಿನಿಕ್ ಓಪನ್ನು?
ನಾಳೆಗೆ.
ನಾಳಿಕ?
ರಜಾ.
ನಾಳೆ ರಜೆನಾ?
ಇಲ್ಲ.
ಮತ್ತೆ
ಇವತ್ತು ಸೇತ ಇರುತ್ತೆ.
ಸಂಡೇ ರಜೆನಾ ಓಪನ್ ಇರುತ್ತಾ?
ಸಂಡೇ ರಜೆ ತಾನೆ.
ಹಾಂ, ಮಂಡೇ
ಮಂಡೇಲಿ.
ಸೋಮವಾರ
ಸೋಮವಾರದಲ್ಲಿ ರಜೆ ಇಲ್ಲ.
ಓಪನ್ನು. ಸರಿ ಡಾಕ್ಟ್ರೆ, ಬಾಯ್.
ಬಾಯ್.
ಇವಾಗ ಟೀ ಕುಡಿದು ಇದನ್ನು ನೇಮ್ ಬರೆಯೋಣ ಅಂತ ಬಂದೆ. ಸೊ ಆವಾಗಲೇ ಇದು ಬಾಕ್ಸು ವೇಸ್ಟ್ ಆಗಿತ್ತಲ್ವ, ಕೃತಂದು ಬಳೆ ಸರ ಎಲ್ಲ ಐಟಮ್ಸ್ ಎಲ್ಲ ಜೋಡಿಸಿಟ್ನಲ್ವ. ಸೊ ಸಿಸ್ಟರು ಬುಕ್ ಮಾಡಿದ್ರಲ್ಲ ನೋಡಿ, ಇಷ್ಟು ಪೆನ್ಸಿಲ್ಸ್ ಇದೆ ಆ್ಯಂಡ್ ಬುಕ್ ಜೊತೆ ಕೊಟ್ಟಿರೋದು. ಹಾಕ್ತೀನಿ ಪೆನ್ನು ಇದಿದೆ, ಸೀಟರ್ ರಬ್ಬಲ್ಸ್. ಮತ್ತು ಇದೊಂದಕ್ಕೆ 40 ರೂಪಾಯಿ ಗೈಸ್. ಸೂಪರ್ ಮಾರ್ಕೆಟು ಯಾವುದು ಒಂದು ಅದೇ ದೊಡ್ಡಮ್ಮನ ಮನೆಗೆ ಹೋದಾಗ ಬೆಂಗಳೂರಲ್ಲಿ ತಂದಿದ್ನಲ್ಲ ಆ ಪೆನ್ನು. ಇದು ಪೆನ್ಸಿಲ್ಸು, ಅವಳ ಹತ್ರ ಪೆನ್ಸಿಲ್ಸು ಮತ್ತು ಜಾಮೆಟ್ರಿ ಬಾಕ್ಸ್ ಇಲ್ಲೇ ಇತ್ತು. ಇವಾಗ ಏನಕ್ಕೆ ಬಂದೆ ಅಂದರೆ ಇಲ್ಲಿ ಪೆನ್ ತಗೊಂಡು ಇವಾಗ ಇಲ್ಲಿ ನೇಮ್ ಬರಿಬೇಕು. ಚಿನ್ನಿ, ಗೃಹ ಪ್ರವೇಶಕ್ಕೆ ಹೋಯ್ತಿದ್ದೀ? ಊಟ ಮಾಡ್ತೀರಾ ನೀವಲ್ಲಿ?
ಅಮ್ಮಿ ಇತ್ತ ತೆಗ್ದಾಕು ಇವ.
ಯಾಕೆ
ಒಂದು ಜಾಮಿತಿಲಿ ಇರಬ ಇರೋಳಿಕೆ ಸುರಿ ಜಾಮಿತಿ ಬೇಳಕಂತ ನೋಡು.
ಯಾಕೆ ಮಗಳೇ?
ಇತ್ತ ಆಟದ ಮುಕ್ ಬೇಡ ಇರೋಳಿಕೆ.
ತಾತನ ಬುಕ್ ತೆಗ್ದಿಡು, ನಾಟಕದ ಬುಕ್ಕು ಕತೆ ಅದು. ನಾನು ಇವಾಗ ಹೆಸರು ಬರಿತಾ ಇದ್ದೀನಿ. ಅಮ್ಮ ಗಾರೆ ಕೃಷ್ಣೇಗೌಡ ಸಾಕಲ್ವಾಗ ಮುಂಡೂರು. ಕೃತು ನಿನ್ನ ಹೆಸರು ಬರೇನಾ? <laughs> ನಿನ್ನ ಹೆಸರು ಬರೆಯಂಗಿಲ್ಲ ಕೃತು, ಬರೀ ತಾತನ ಹೆಸರು ಮುಯ್ಯಾಕದಲ್ವಾ.
ಯಾಕ?
ತಾರೆ ಕೃಷ್ಣೇಗೌಡ ಮುಂಡೂರು.
ಇರು ಇದು.
ಎಲ್ಲಾನು ಇಡನ ಕೊಡ್ತೀನಿ, ಹರಗ್ಬೇಡ ನೀನು, ಇಡು.
ನೋಡಿಕೊ, ಇವೆಲ್ಲ ಇರೋಳಿಕೊ.
ನೋಡಿ ಇಷ್ಟು ಪೆನ್ಸಿಲ್ಸ್ ಬಿಡು ಚಿನಿ, ಬಿಡು, ತೋರಿಸ್ತಾ ಇದ್ದೀನಿ ಇಲ್ಲಿ. ಇಷ್ಟು ಪೆನ್ಸಿಲ್ಸ್ ಆಲ್ರೆಡಿ ಇತ್ತು ಅವಳ ಹತ್ರ. ಸೊ ಇವೆಲ್ಲ ಹೊಸವು, ಇಷ್ಟು ಮತ್ತೆ ಬುಕ್ ಮಾಡಿರೋಂಥದ್ದು. ಸೊ ಇವು ಸೀಟರ್ ರಬ್ಬಲ್ಸ್ ಎಲ್ಲ ಇಡು ಮಗಳ ಇಲ್ಲಿ. ಇದು ಹೊಸ ಪೆನ್.
ಇವು ಇಡಬೇಡ.
ಈಗ ಹಳೇದಾಗೋಯ್ತ ಅದು.
ಇದು.
ಈಗ ದೂರ ಇರು. ಇದು.
ಸರಿ ಆಯ್ತು.
ಹಿಂಗೆ.
ಇದು ನಮ್ಮ ಚಿನ್ನ ಮುಂದೆ ಈಗ ಬಾಕ್ಸು. ಬೇಗ ಬೇಗ ಬೇಬಿ ಕ್ರೀಮ್ ಹಾಕೊಂಡು ರೆಡಿ ಆಗಿ ಹೋಗು, ನಡಿ.
ಬೇಡ.
ನಡಿ ಬಾ, ಬೇಬಿ ಕ್ರೀಮ್ ಕೊಡ್ತೀನಿ. ಅದೇ ಇರೋದು ಖರ್ಚಿಪ್ಪು. ಅಯ್ಯ, ಎಲ್ಲೆಲ್ಲೋ ಅವೇ ಕಣಮ್ಮ ಖರ್ಚಿಪ್ಪು, ಹುಡುಕ್ಬೇಕು. ಕ್ವಾಚಿನಿ, ಏ ಕ್ವಾಚಿನಿ, ಹಾಕೋ ಬೇಗ. ಏ ಹಿಡ್ಕೋ ಚಿನ್ನ. ನೀನಾ ನೀನಾ ಹಿಡ್ಕೋ ಚಿನ್ನ, ನಾನು ಅಜ್ಜಿ.
ಬರ್ತೀನಿ.
ಬತ್ತೀಯಾ? ಬಾ ಮತ್ತೆ ಬೇಗ, ಕಮ, ಬೇಬಿ ಕ್ರೀಮ್ ಹಾಕೋ ಈಗ. ಅಂದ್ರು ಗೃಹ ಪ್ರವೇಶ ಮುಗಿಸ್ಕೊಂಡು ಗೈಸ್, ನನಗೆ ಸ್ವೀಟ್ ತಂದಿದ್ದಾರೆ. ಏನೇನು ತಂದಿದಿ? ಗಿಜ್ಜಿ ಎಲ್ಲ ತಗೊಬಂದಿದೆಯಲ್ಲಮ್ಮ.
ನಂಗೆ.
ಏನು ಏನು ಕೊಡ್ತಾರೆ ನಿಂಗೆ? ನೀನು ಊಟ ಮಾಡಿಲ್ಲ?
ತಿಂತಾಳೆ.
ನಂಗೆ ಬಜ್ಜಿ ಹಚ್ಚು, ಸುಡ್ತಾವಲ್ಲ ಹಚ್ಚು ಬಜ್ಜಿ. ಅದಕ್ಕೆಲ್ಲ ಬಡ್ಡಿಗೆ ಗೃಹ ಪ್ರವೇಶಕ್ಕೆ ಹೋದ್ಮೇಲೆ ಊಟ ಮಾಡ್ಕೊ ಬರ್ಬೇಕು ತಾನೆ. ಬೇವುತ್ತಿರದ ಮಗಳು ಅದು, ಬೇವುತ್ತಿರದ ಟಬಲ್ ಮುಖ ಒರೆಸ್ಕೊ.
ಎಲ್ಲ.
ನಮ್ಮ ಕೃತುಗೆ ಬಂಪರ್ ಲಾಟ್ರಿ ಇವತ್ತೊಂದು ಮಿಶ್ರದಲ್ಲಿ ಬಂದಿದೆ. ಲಾಟ್ರಿ ಮೇಲೆ ಲಾಟ್ರಿ ಹೊಡಿತಾವಳೆ ಅಲ್ವಾ ಚಿನ್ನ? ಹ್ಞೂ, ಯಾಕೆ ಇರೋದು ಹೇಳಬೇಕು. ಕ್ವಾಚಿನಿ, ಅದೇನು ಓಪನ್ ಮಾಡಿ.
ಯಾರಿಗೆ?
ಓ ಕೃತುಗೆ ಲಂಚ್ ಬಾಕ್ಸ್ ಬಂದಿದೆ. ಕೃತು, ಕಾನ್ವೆಂಟ್ ಕಾಯ್ತದ ಕಣ್ ಕೃತು ನಿಂಗೆ. ಐ ಮುದ್ದುಗೆ ಅನ್ನ ಹಾಕೊಂಡು ಹೋಗಕ್ಕೆ ಮುದ್ದು ನಿಂಗೆ. ಬಂಗಾರಿ ಹ್ಯಾಪಿನಾ? ಹಾಂ, ಇಲ್ಲಿ ನೋಡು, thank you ಹೇಳು, thank you ಹೇಳು.
Thank thank.
ಪಪ್ಪಿ.
ಸರಿಯಾಗಿ ಸಿಪ್ಪೆ.
ಚೆನ್ನಾಗಿದ್ದವ. ಕೃತುಂಗೆ ಹೆಂಗಿದ್ರು ಈ ಕಾನ್ವೆಂಟ್ ಹಾಕ್ಬೇಕಂತಿತ್ತಲ್ವ, ಅವಳಿಗೆ ಮಧ್ಯಾಹ್ನ ಲಂಚ್ ಆಗುತ್ತೆ, ಲಂಚ್ ಬಾಕ್ಸು. ವಡೆ ತಿಂತಾ ಇದ್ದೀನಿ. ನಮ್ಮಮ್ಮ ನಮ್ಮ ಪಕ್ಕದ ಮನೆಯವ್ರು ವಡೆ ಕೊಟ್ರಂತೆ, ವಡೆ ತತ್ತು ತಿಂತಾ ಇದ್ದೀನಿ. ಹಸ್ವಾಗ್ತೈತೆ, ರೈಸ್ ಇಲ್ಲ, ಸ್ವಲ್ಪ ಸ್ವಲ್ಪ ರೈಸ್ ಐತೆ. ನಮ್ಮಮ್ಮ ಗೃಹ ಪ್ರವೇಶಕ್ಕೆ ಹೋಗಿತ್ತಲ್ಲ, ಅನ್ನ ಮಾಡ್ಕೊಂಡು ಊಟ ಮಾಡು ಅಂತ ಹೇಳ್ತು. ಅಲ್ಲಿಂದ ಬಜ್ಜಿ ಮತ್ತು ಸ್ವೀಟ್ಸ್ ತಂದಿತ್ತಾ, ಬಾಳೆಹಣ್ಣು ಬಜ್ಜಿ ತಿಂದಲ್ವಾ, ಹಸ್ವಾಗ್ಲಿಲ್ಲ. ಆ ಟೀಯಾ ಒಸಿ ಐತೆ, ನಾನ್ ಬಿಸಿ ಮಾಡ್ಕೊಂಡು ಕುಡಿಯೋಣ ಅಂತ ಬಂದೆ ಕಣಮ್ಮ. ಸರಿ ಬಿಡು, ನಿಂಗೆ ಕೊಡ್ತೀನಿ. ಅದಕ್ಕೆ ಇವಾಗ ಯಾರು ರೈಸ್ ಮಾಡ್ಕೋತಾರೆ? ವಡೆ ಜೊತೆಗೆ ಟೀ ಕುಡಿಯೋಣ ಅಂದ್ಬಿಟ್ಟು ಬಿಸಿ ಮಾಡೋಣ ಅಂತ ಬಂದೆ. ನಮ್ಮ ಅಮ್ಮ ಅಂದ್ರು ಟೀ ಇಡು ಅಂತ. ಅದಕ್ಕೆ ಟೀ ನಮ್ಮ ಅಮ್ಮಂಗೆ ಕೊಟ್ಬಿಡ್ತೀನಿ ನಾನು ಆಮೇಲಿಂದ ಕಾಫಿನೋ ಟೀ. ಆ ಗ್ಯಾಸ್ ಮುಗ್ದೋಯ್ತದೆ ಅಂದರೆ ಅಮ್ಮಗೆ ಕೊಟ್ಬಿಡ್ತೀನಿ ಪಾಪ ಟೀ. ನಾನು 12 ಗಂಟೆ ಒಂದ್ಸಲ ಕುಡ್ದಿದ್ದೆ. ಮಳೆ ಬರುವ ಹಾಗಿದೆ ಗೈಸ್, ಮಳೆ ಬರುತ್ತೆ ಪಕ್ಕ. ಬಂದರೆ ಸಾಕು, ಶೆಕೆ ಶೆಕೆ.
ಬಿಡು, ಪರವಾಗಿಲ್ಲ, ಬೇಡ, ಸಂಜೆ ಊಟ ಮಾಡ್ತೀನಿ. ಅನ್ನ ಮಾಡ್ಕೊಂಡು ಊಟ ಮಾಡೋಕೆ ಕಷ್ಟ ನನಗೆ ಊಟ ಮಾಡುವಂಥದ್ದು. ಇವಾಗ ಯಾರು ಊಟ ಮಾಡ್ತಾರ? ಆಲ್ರೆಡಿ 4 ಗಂಟೆ ಆಯ್ತಾ ಬಂತು. ವಡೆ ತಿನ್ಕೊಂಡು ಮೇಂಟೈನ್ ಮಾಡ್ಕೋತೀನಿ, ಸಂಜೆ ಊಟ ಮಾಡ್ತೀನಿ. ನಮ್ಮ ಮನೆ ಏನೂ ಕ್ಲೀನೇ ಮಾಡಿಲ್ಲ. ನಾಳೆ ಶನಿವಾರಕ್ಕೆ ಮೀನು ಸಾಂಬಾರು ಇತ್ತಲ್ಲ ಅಂತ ಹೇಳಿ ನಾಳೆನೇ ಕ್ಲೀನ್ ಮಾಡ್ಕೊಬೇಕು ಅಷ್ಟೆ. ಹಾಂ, ಹ್ಞೂ ಕಣಮ್ಮ, ಎಲ್ಲ ವಡೆನೂ ನಾನು ಒಬ್ಳೆ ತಿನ್ಕೊಬಿಡ್ತೀನಾ? ಮಗಿ ಒಂದಿಡು ಅಂತ. ಗೈಸ್, ನಮ್ಮೂರಲ್ಲಿ ಊಟದ ಮೇಲೆ ಊಟ. ಒಂದು ಗೃಹ ಪ್ರವೇಶನ, ಒಂದು ತಿಥಿ. ತಿಥಿಗೆ ಅಮ್ಮ ನಾನ್ ವೆಜ್ ಸಿಹಿಯಾ? ತಿಥಿಗೆ ಊಟ ಭರ್ಜರಿ ಊಟ ಗೈಸ್. ನಾನು ಮಾತ್ರ ಎಲ್ಲೂ ಹೋಗಲ್ಲ, ಮುಂಚೆ ಅಂತೂ ಹೋಗಲ್ಲ. ನಮ್ಮ ರಂಗಸ್ಥಳದಲ್ಲಿ ಅದು ದೇವಸ್ಥಾನ ತೋರಿಸಿದ್ದೀನಲ್ಲ, ಅದು ಗ್ರೌಂಡ್ ಇದೆಯಲ್ಲ, ಅಲ್ಲಿ ಮಾತ್ರ ದೇವ್ರದ್ದು ಊಟ ಆದರೆ ಮಾತ್ರ ಕೊಡ್ತಾರೆ. ಅಲ್ಲಿ ದೇವ್ರ ಊಟ ಆದರೆ ಮಾತ್ರ ಹೋಗ್ತೀನಿ, because ನಮ್ಮ ಮನೆ ಹಿಂದೆನೇ ಅಲ್ವಾ, ಹಾಗಾಗಿ ಹೋಗ್ತೀನಿ. ಇನ್ನು ಬೇರೆ ಕಡೆ ಇನ್ನು ಯಾವ ಫಂಕ್ಷನ್ಸ್ ಆದರೂ ಹೋಗಲ್ಲ ನಾನು. ಇವಾಗ ಅಮ್ಮಂಗೆ ಟೀ ಕೊಟ್ಬಿಟ್ಟು ಏನು ಕೆಲಸ ಇಲ್ಲ, ಸುಮ್ಮನೆ ಫೋನ್ ನೋಡೋದೇ ಕೆಲಸ. ಸ್ವಲ್ಪ ಬಟ್ಟೆ ಇತ್ತು, ಮಡ್ಸಿಟ್ಟೆ. ಅಮ್ಮ, ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಬಿಟ್ಟವ್ರೆ ಕಣಮ್ಮ, ಖಾರ ಖಾರ. ಅಪ್ಪ. ಅಮ್ಮ, ಅರ್ಧ ಅರ್ಧ ಮಾಡ್ಕೊಳ್ಳೋದ ಟೀಯಾ? ನೀನು ಕುಡಿಯೋದಿಲ್ವಾ? ವಾ, ಲಾಟ್ರಿ ಗೈಸ್ ನನಗೆ. ನಮ್ಮ ಅಮ್ಮ ಟೀ ಬೇಡವಂತೆ, ನಾನೇ ಕುಡ್ಕೋತೀನಿ. ಒಂದು ಅರ್ಧ ಕೊಡ್ತೀನಿ ಬಿಡು. ಅಯ್ಯೋ, ಏನ್ ದಾನ ಮಾಡ್ತಾ ಇದೆಯಲ್ಲಮ್ಮ ಟೀ. ಆಮೇಲೆ ಅಂದ್ರೆ ಈಗ ಇಡೋದಿಲ್ಲ, 5 ಗಂಟೆಗೆ ಇಡ್ತೀನಿ. ಸರಿ, ಮನಗಿದ್ದೇಳು. ನಾವೀಗ ವಡೆ ಜೊತೆಗೆ ಟೀ. ಹಾಂ, ಎತ್ಕೋತೀನಿ ತಾಳು. ಟೀ ಕುಡಿದ್ಬಿಟ್ಟು ವಡೆ ಜೊತೆಗೆ ಇವಾಗ ಟೀ ಕುಡಿದ್ಬಿಟ್ಟು ಒಂದು ಸ್ವಲ್ಪ ಬಟ್ಟೆ ಮಡ್ಸಿಟ್ಟಿದ್ದೆ ಒಣಗಿರೋವನ್ನ. ಇನ್ನೊಂದು ಸ್ವಲ್ಪ ಒಣಗಿರಲಿಲ್ಲ, ಆಚೆ ಕಡೆಯಲ್ಲೇ ಬಿಟ್ಟಿದೆ. ಈಗ ಮಳೆ ಮೋಡ ಆಗೈತೆ. ಸೊ ನೋಡಿ, ಕಾಣಿಸಲ್ಲ, ಮಳೆ ಮೋಡ ಇದೆ. ಬಟ್ಟೆ ಎಲ್ಲ ಎತ್ಕೋಬೇಕು. ಕೃತು ನಾವು ಅಷ್ಟೇ ಇದ್ದಾವೆ ಚಡ್ಡಿಗಳು, ಜೀನ್ಸ್ ಚಡ್ಡಿ ಥರ ಇರ್ತಾವಲ್ಲ, ಅವು ಬೇಗ ಒಣಗಲ್ಲ, ಅದೇ ಪ್ರಾಬ್ಲಮ್. ಈಗ ಗೈಸ್, ಇಲ್ಲಿ ನೋಡಿ, ಟೀ ಮತ್ತು ವಡೆ ಇಟ್ಕೊಂಡಿದ್ದೀನಿ. ಸೊ ಇದನ್ನು ಖಾಲಿ ಮಾಡಿ ಬರ್ತೀನಿ, ಓಕೆನಾ? ಆಗಿದೆ. ಕೃತು ಎದ್ಲು ಅಂತ ಹೇಳಿ ಲೈವ್ನ ಎಂಡ್ ಮಾಡಿ ಬಂದ. ನೀರು ಬಿಟ್ರಾ? ಒಂದು ಹಚ್ಚೋರ್ಗೆ ನೀರು ಇಟ್ಕೊಂಡಿದ್ದೀವಿ. ನಾನೇ ನೀರು ಬರ್ತಾ ಇಲ್ಲ ಫ್ರೆಂಡ್ಸ್. ಯಾಕೋ ನಾ 3 ದಿನದಿಂದ ಬರೀ ನಮ್ದು ಇದೇ ಹಣೆ ಬರ ಆಯಿತು. ಪೈಪ್ ಹಾಕ್ತೀವಿ, ನೀರು ಬರೋದಿಲ್ಲ, ನೀರು ನಿಂತೋಯ್ತವೆ, ಬೇರೆ ಕಡೆ ಹೋಗಿ ನೀರು ಹಿಡ್ಕೊಬರೋದು. ನೋಡಿ, ಹಿಂಗೆ ನೀರು ಬಂದರೆ ನಾವು ಯಾವ ಕಾಲಕ್ಕೆ ನೀರು ಹಿಡ್ಕೊಂಡು ಅಡುಗೆ ಮಾಡಿ ಊಟ ಮಾಡಿ ಮಲ್ಕೊಳ್ಳೋದು? ಆಲ್ರೆಡಿ 4:45 ಆಗಿದೆ.
ಕತೆ ಕರ್ಮ ನಮ್ದೊಳೆಯ, ನಂಗೆ ಆಗೋದಿಲ್ಲ ಗೈಸ್. ಎತ್ತಕ್ಕೂ ಹಾಕಲ್ಲ. ನೆನ್ನೆ ಎರಡು ಚೋರ್ಗೆ ಎತ್ತಕ್ಕಾಗ್ತಾನೆಯ ಮುಕ್ಕುರ್ಕೊಂಡು ಎತ್ಕೊಂಡು ಬಂದಿದ್ದೀನಿ. ಇಲ್ಲಿ ನೋಡಿ, ಇಲ್ಲೇ ಪೈಪ್ ಹಾಕೊಂಡತ್ತಾಗ ಇಲ್ಲೇ ಕೂತಿದ್ದೀನಿ ಚಕಬಕ್ಲು ಹಾಕೊಂಡು ಅಚ್ಚುಕಟ್ಟಾಗಿ. ನೀರು ಬರ್ತಿಲ್ವಲ್ಲ, ಇನ್ನೇನು ಮಾಡೋಣ? ನಾವು ಅಮ್ಮಲ್ಲಿ ಪೈಪ್ ಕೀಳೋದು ಹಾಕೋದು ಕೀಳೋದು ಹಾಕೋದು ಮಾಡ್ತಾರೆ, ಬರ್ತವೇನೋ ಅಂತ. ಏನು ಒಂದು ಚೌರ್ಗೆನ ಎರಡು ಚೌರ್ಗೆನ ಒಳಗಡೆಗೆ ಇಟ್ಕೊಳ್ಳೋಣ ಅಂದರೆ, ಕುಡಿಯೋ ನೀರು ಒಂದು 5 ಚೌರ್ಗೆ ಹಿಡ್ಕೊಂಡು ತೊಟ್ಟಿಗೆ ಇಟ್ಕೋಬೇಕು, ಕಡಾಯಿಗೆ ಇಟ್ಕೋಬೇಕು, ಬಕೆಟ್ಗಳಿಗೆ ಇಟ್ಕೋಬೇಕು. ಆಗೋದಿಲ್ಲ ಆಗೋದಿಲ್ಲ. ಏನು ಕರ್ಮವೋ ನಮ್ಮದು. ಪ್ರತಿ ಸತಿ ನೀರು ಬಿಟ್ಟಾಗಲೂ ಹಿಂಗೆ ಏನೇನೋ ಒಂದೊಂದು ಎಡವಟ್ಟಾಯ್ತವೆ. ಏನೋ ವಾಪಸ್ ಹೋಯ್ತಾವ, ಪೈಪ್ ಒಳಗೆ ಬರ್ತಾವೋ ಒಂದು ಗೊತ್ತಾಯ್ತೇನಲ್ಲ, ಬತ್ತಲೇ ಇಲ್ಲ ಇಲ್ಲಿ ನೋಡಿ. ಇದೇನಾರಿ ನೀರು ಇಟ್ಕೊಳ್ಳೋದಪ್ಪ ಭಗವಂತ. ಅಮ್ಮ ಬತ್ತೇ ಇಲ್ಲ ಕಣಮ್ಮ, ಕಿತಾಕನ ಪೈಪ. ಮತ್ತೆ ಹೆಂಗ್ ಇಟ್ಕೊಳ್ಳೋದು ನೀರ? ನಮ್ಮಮ್ಮ ಬೈತಾರೆ. ಈಗ ಹೆಂಗ್ ಇಟ್ಕೊಳ್ಳೋದು ನೀರ? ಎತ್ತಿ ಚೋರ್ಗೆ ತಂದು ಉಯ್ಬೇಕಾಗುತ್ತೆ ಗೈಸ್. ಯಾರಿಗೂ ಬೇಡ ಈ ಥರ ಪರಿಸ್ಥಿತಿ. ಹಿಡಿಯೋಕ್ಕಾಗೋದಿಲ್ಲ, ಏನು ಮಾಡೋದು? ದೇಹದಲ್ಲಿ ಶಕ್ತಿ ಇಲ್ಲ, ಕೈ ಕಾಲು ಸಪೋರ್ಟ್ ಮಾಡಲ್ಲ ಚೋರ್ಗೆ ಎತ್ತಿ ಇಳ್ಕಿ ಹಿಡಿಯೋಕ್ಕೆ. ಹೆಂಗೋ ಈಗ ನೀರು ಒಂದು 20 ನಿಮಿಷಕ್ಕೆ ಇಟ್ಕೊಳ್ಳೋ, ಯಾಕಂದರೆ ಏನು ತುಂಬ ಏನು ಜಾಸ್ತಿ ಏನು ಬೇಕಾಗಿಲ್ಲ. ಮಿಕ್ಕಿದೆಲ್ಲ ಸೊಂಪು ತಿರುಗಿಸ್ಬಿಟ್ಟು ಅಚ್ಚುಕಟ್ಟಾಗಿ ಟಿವಿ ಅಥವಾ ಟಿವಿ ಅಂತ ಟೀ ಇಟ್ಕೊಂಡು ಕುಡಿದ್ಬಿಟ್ಟು ಸ್ವಲ್ಪ ಫೋನ್ ಚಾರ್ಜ್ಗೆ ಹಾಕ್ಕೊಂಡು ಸಾರಿತ್ತು ಅನ್ನ ಮುದ್ದೆ ಮಾಡ್ಕೊಂಡು ಉಣ್ಬಿಟ್ಟು ಅಚ್ಚುಕಟ್ಟಾಗಿ ಮನಿಕೋಬೋದಾಗಿತ್ತು. ಅಮ್ಮ ಇಷ್ಟು ದಪ್ಪ ಬತ್ತಾವ ಕಣಮ್ಮ, ಅದುವೇ ಒಂದೊಂದು ನಿಮಿಷಕ್ಕೆ ಬರ್ತಾವೆ. ಇನ್ನು ಆಲೇ 10 ನಿಮಿಷ ಆಯ್ತು, ಇನ್ನೂ ಒಂದು ಚೌರಿಗೆ ತುಂಬಕ್ಕಾಗಿಲ್ಲ. ನಾನಿಲ್ಲಿ ಅಚ್ಚುಕಟ್ಟಾಗಿ ಚಕಬಕ್ಲ ಹಾಕೊಂಡು ಕೂತಿದ್ದೀನಿ. ನೋ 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 ಬತ್ತೇ ಇಲ್ಲ. ಒಂದೊಂದು ನಿಮಿಷಕ್ಕೆ ಒಂದೊಂದು ಇಟ್ಟಿಟ್ಟೋದ. ಏನು ಮಾಡೋಕ್ಕಾಗಲ್ಲ. ನೀರು ಹಿಡ್ಕೊಬಿಟ್ಟು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಅಷ್ಟೆ. ನಮ್ಮ ಬೀದಿಲಿ ಎಲ್ಲ ನೀರು ಹಿಡಿತಾ ಇದ್ದಾರೆ, ಎಲ್ಲ ಬ್ಯುಸಿ ಆಗ್ಬಿಟ್ಟ ಇದ್ದಾರೆ. ಸೊ ಕೃತು ಎದ್ಲು, ಅವಳು ಬಿಸ್ಕೆಟ್ ಬೇಕಂತೆ ಹೋಗಿ ತಗೊಬರೋಗು ಅಂತ ದುಡ್ಡು ಕೊಟ್ರು ಇಲ್ಲ ನೀನೇ ಬರಬೇಕು ಅಂತ ಹೇಳಿದ್ಲು. ನಿದ್ದೆಗಣ್ಣು ಅಳ್ತಾ ಇದ್ಲು, ಅದಕ್ಕಿಬ್ಬರು ಹೋಗ್ತಾ ಇದ್ದೀವಿ. ಇಲ್ಲೇನು ಗೊತ್ತಾ, ಕೃತು ಗೊಂಬೆ ಗಲೀಜಾಗಿತ್ತು ಅಂತ ಹೇಳಿ ಅಮ್ಮ ಒಗ್ದುಬಿಟ್ಟು ತೊಳೆದ್ಬಿಟ್ಟು ಹಾಕದೆ. ಗೊಂಬೆ ಯಾಕೋ ಕಣೆ ನ್ಯಾಣ ಹಾಕಬಿಟ್ಟದೆ ಗೈಸ್. ಬದುಕಕ್ಕೆ ಇಷ್ಟ ಇಲ್ವೇನೋ ಅದಕ್ಕೆ ನ್ಯಾಣ ಹಾಕಬಿಟ್ಟದೆ ತಂತಿ ಮೇಲೆ. ಕೃತು ನಾನು ಬರೋದು ಬೇಡವಾ?
ನೋಡಿ ಅಲ್ಲಿ ಮುಂದೆ ಮುಂದೆ ಹೋಗ್ತಾ ಇದ್ದಾಳೆ. ಅವಳೇ ಹೋಗ್ತಾಳೆ ಅಂಗಡಿಗೆ. ಇವತ್ತೇನಂಗೋ ನೀನು ಬಾ ನೀನು ಬಾ ಅಂತಿದ್ಲ. ಜಸ್ಟ್ ಇವಾಗ ತಾನೇ ಒಂದು 5 ಮಿನಿಟ್ಸ್ ಆಯ್ತು ಎದ್ದು. ನಾನು ನೀರು ಬೇರೆ ಬರ್ತಿರ್ಲಿಲ್ವಲ್ಲ, ಪೈಪ ಅಮ್ಮನ ಕೈಲಿ ಕೊಟ್ಬಿಟ್ಟು ಸರಿ ಹೋಗೋಣ, ಎದ್ದ ತಕ್ಷಣ ಏನಕ್ಕೆ ಪಾಪುನ ಅಳಿಸೋದು ಅಂತ ಹೇಳಿ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿ ಎಷ್ಟು ಹಕ್ಳುಗಳಿದ್ದಾವೆ. ನಡೀರಿ, ತಗೊಳ್ಳಿ ದುಡ್ಡ, ನಡೀರಿ. ಕೈ ಹಿಡ್ಕೋತೀರಾ? ಇಲ್ಲಿ ನೋಡಿ ಗೈಸ್ ಎಷ್ಟು ಚೆನ್ನಾಗಿದ್ದಾರೆ ನಮ್ಮ ಬೀದಿಯಲ್ಲಿ ಹಕ್ಕಳು. ಎಲ್ಲ ನೀರು ಹಿಡ್ಕೋತಾರೆ. ನಿಮ್ಮ ಮಾಡ್ತಾ ಇಲ್ಲ ನಾನು. ಇಲ್ಲಿ ಹಸು, ಕೋಳಿ, ಎಮ್ಮೆ, ಕುರಿಗಳು ಎಲ್ಲ ಇದ್ದಾವೆ ಇಲ್ಲಿ. ಅದಕ್ಕೆ ಆಫ್ ಮಾಡಿದೆ. ಬೀದಿಯವರು ನೀರು ಹಿಡಿಯೋದು ವೀಡಿಯೋ ಮಾಡ್ತಾ ಇದೀಯಾ ನಮ್ಮನ್ನೆಲ್ಲರನ್ನೂ ಅಂದರು. ಆಂಟಿ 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 ಹಾಂ ಬನ್ನಿ. ಅದಕ್ಕೆ ಆಫ್ ಮಾಡಿಬಿಟ್ಟೆ. ಅದಕ್ಕೆ ಒಂದು ಅಣ್ಣ ನಮ್ಮನೆ ಎರಡು ಆಡು ಮರಿಯವೆ ವೀಡಿಯೋ ಮಾಡಿ ಹಾಕು ಅಂತ ರೇಗಿಸ್ತಾ ಇತ್ತು. ಅದಕ್ಕೆ ಇನ್ನೊಬ್ಳು ಹುಡುಗಿ, ಅಕ್ಕ ವೀಡಿಯೋದಲ್ಲಿ ಉದ್ದ ಕಾಣ್ತೀರಾ, ಇವಾಗ ಏನಕ್ಕ ಕುಳ್ಳು ಕಾಣ್ತೀರಾ ಅಂತಿದ್ದು. ಅದಕ್ಕೆ ಆಫ್ ಮಾಡಿಬಿಟ್ಟೆ. ಬಿಸ್ಕೆಟ್ ಕೊಡಿ. ಯಾವ ಬಿಸ್ಕೆಟ್ ಕೇಳ್ತೀನಿ? ಗುಡ್ಡೆ ಬಿಸ್ಕೆಟಾ? ಯಾವುದು? ಚೇಂಜ್ ಕೊಡಿ, ನನಗೆ ಕೊಡಿ. ಚೇಂಜ್ ಇಸ್ಕೊಳ್ದಾನೆ ಹೋಯ್ತಾವಳೆ ಬುಧವಂತೆ. ನಡೀತೀನಿ ಈಗ. ಹ್ಯಾಪಿ. ಅದು ತಿಂದೆ ಹೋದ್ರೆ ಇರೋದು, ನೀನು ವೇಸ್ಟ್ ಮಾಡಿದ್ರೆ ಇರೋದು ಕುಕೃತು. ಗೈಸ್ ಮಳೆ ಮೋಡ ಹೆಂಗಾಗೈತೆ ನೋಡಿ. ಗಾಳಿ ಮಾತ್ರ ತಣ್ಣಗೆ ಹೊಡಿತೈತೆ, ಮಳೆ ಬರೋದಿಲ್ಲ. ಯಾರನವ ಬಾ, ನಿನ್ನೇನು ನೀನು ಏನು ಮಾತಾಡ್ ಬಾ, ಹಾಕ್ತೀನಿ. ಬತ್ತೀಯಾ ಬತ್ತೀಯಾ? ಹಾಂ ಹಾಯ್ ಹೇಳು. ಇವಳೆ ಗೈಸ್, ನಾನು ಕುಳ್ಳಕ್ಕಿದ್ದೀನಂತೆ.
ಎಲ್ಲ ಸಬ್ಸ್ಕ್ರೈಬ್ ಮಾಡಿ ಸುಷ್ಮಾ ಅಕ್ಕನ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಒಳ್ಳೊಳ್ಳೆ ಕಮೆಂಟ್ ಹಾಕಿ.
ಸರಿ ಕಣವ, ಆಯಿತು, ಬಾಯ್ ಬಾಯ್.
ಬಾಯ್.
ಗೈಸ್ ಇವಾಗ ಹೊರಟೋ ಮನೆಗೆ. ಇಲ್ಲೊಂದು ಹಸು ಇದೆ ನೋಡಿ, ಕ್ಯೂಟ್ ಕ್ಯೂಟ್. ನಮ್ಮ ಮನೆಯೂ ಹಸ ಇತ್ತಲ್ಲ, ನಾವು ಮಾರಾಕ್ಬಿಟ್ವಲ್ಲ. ಸೊ ಇವಾಗ ಮನೆಗೆ ಹೋಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಬಂದ ಮನೆಗೆ ಅಮ್ಮ ಟೀ ಇಡು ನನಗೆ, ಮತ್ತು ಪಾತ್ರೆಗಳೆಲ್ಲನೂ ತೊಳೆಯಕ್ಕೆ ಹಾಕು ಅಂತ. ನಾಳೆ ವಾರ ಅಲ್ವಾ, ಫಿಶ್ ಸಾಂಬಾರು ಬೇರೆ ಮಾಡಿಬಿಟ್ಟಿದ್ವಲ್ಲ, ಅದಕ್ಕೆ ಸರಿ ಅಂತ ಹೇಳಿ ಬಂದ. ಇವಾಗ ಪಾತ್ರೆಗಳೆಲ್ಲನೂ ತೊಳೆಯಕ್ಕೆ ಹಾಕ್ಬೇಕು, ಹಾಕ್ತಾ ಇದ್ದೀನಿ ಆ್ಯಕ್ಚುಲಿ. ಸೊ ನಿಮ್ಮ ಹತ್ರ ಮಾತಾಡ್ಕೊಂಡು ಮಾತಾಡ್ಕೊಂಡು ಮೀನೇನಿಲ್ಲ, ಒಂದು ಪೀಸ್ ಏನೋ ಐತೆ, ಅದು ಚೆನ್ನಾಗಿಲ್ಲ. ಅಂದರೆ ಬೇಯಿಸಿ ಬೇಯಿಸಿ ಒಂಥರ ಇದಾದಂಗೆ ಆಯ್ತದೆ ಗೊತ್ತಾ, ಬೆಂದೋದಂಗೆ ಆ ಥರ ಏನೋ ಆಗ್ಬಿಟ್ಟೈತೆ.
ಅಮ್ಮ, ಈ ಮಜ್ಜಿಗೆ ಹಾಕ್ಬಿಡೋಣ ಅಮ್ಮ, ಮಜ್ಜಿಗೆ ಮಜ್ಜಿಗೆ. ಹಾಂ, ಅಯ್ಯೋ, ಇವು ಮೊನ್ನೆ ಗೈಸ್ ಫ್ರಿಡ್ಜ್ಗೂ ಇಟ್ಟಿಲ್ಲ, ಮರ್ತ್ಕೊಂಡು ಅಲ್ಲೇ ಬಿಟ್ಬಿಟ್ಟಿದ್ದೀವಿ. ಅದಕ್ಕೆ ಹಾಕೋಣ ಅಂತ ಕೇಳ್ತಾ ಇದ್ದೆ. ಸೊ ಟೀ ಮಾಡ್ತಾ ನೋಡಬೇಕು. ನೀವು ಬೇಜಾರು ಮಾಡ್ಕೋತೀರೇನೋ, ಬರೀ ಟೀನೇ ತೋರಿಸ್ತಾಳೆ ನನ್ನ ವ್ಲಾಗಲ್ಲಿ ಅಂತ. ಇನ್ನೇನು ಮಾಡಲಿ ಅಂದರೆ, ಅದೇ ಫೋನ್ ಹಿಡ್ಕೊಂಡು ಎಲ್ಲನೂ ತೋರ್ಸೋಕ್ಕಾಗಲ್ವಲ್ಲ, ಕೆಲಸ ಮಾಡೋದು ಅಂಥವೆಲ್ಲ. ಅದಕ್ಕೆ ಇದಾದರೆ ಈಸಿಯಾಗಿ ತೋರಿಸ್ಬೋದಲ್ಲ ಅಂತೇಳಿ ಅಷ್ಟೇ ಮಾಡಿ. ಗೈಸ್ ನೋಡಿ, ನಮ್ಮ ಊರಲ್ಲಿ ನಮ್ಮ ಬೀದಿಲಿ ಹೆಂಗೆಲ್ಲ ರೇಗಿಸ್ತಾರೆ ನನ್ನ, ವೀಡಿಯೋ ಮಾಡ್ತೀಯಾ, ಅಲ್ಲಿ ಫಾರ್ಮ್ ಥರ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ನಲ್ಲ, ಅಲ್ಲಿ ಒಳಗಡೆ ಎರಡು ಆಡು ಮರಿ ಇದ್ದಾವೆ ಮಾಡುವಂಥದ್ದೇ ಅಣ್ಣ. ಅದಕ್ಕೆ ಈಚೆ ಕಡೆ ಕಟ್ಟ ಕಡೆ ಈಚೆ ಕಡೆ ಮಾಡ್ತೀವಿ ಅಂತ ಅಂದೆ. ಅಮ್ಮ, ಮೇಲ್ಗಡೆ ಇರೋ ತಪ್ಪೆಗಳನ್ನ ಇದು ಮಾಡ್ಬೇಕಾ? ಎಷ್ಟು ಪಾತ್ರೆಗಳು ಇಟ್ಕಿಟ್ಟಿದ್ದೀನಿ, ಅದೆಷ್ಟು ಬೇಗ ಶನಿವಾರ ಬರುತ್ತೆ ಅಂತ ಗೊತ್ತಾಗೋದಿಲ್ಲ. ಓಹ್, ಇಲ್ಲೊಂದೆರಡು ತಟ್ಟೆ ಬಿಟ್ಬಿಟ್ಟಿದ್ದೀನಿ, ಅವನು ಹಾಕ್ಬಿಡ್ತೀನಿ. ಅತ್ತಾಗ ನಮ್ಮ ಅಮ್ಮನ ಕೈ ಸುಮ್ಮನೆ ಯಾಕೆ ಬೈಸ್ಕೊಳ್ಳೋದು. ಸೊ ಇಷ್ಟು ಪಾತ್ರೆ. ಇನ್ನು ಮಧ್ಯಾಹ್ನ ಬೆಳಗ್ಗೆ ನೋಡಿ ಫುಲ್ ಖಾಲಿ. ಇದು ಮಾತ್ರ ಬೇಡ ಅಂತು, ಅವೆಲ್ಲ ಏನು ಯೂಸ್ ಮಾಡಿಲ್ಲ, ಇಷ್ಟು ಮಾತ್ರ ಒರೆಸ್ಕೊತೀವಿ. ಮತ್ತು ಈ ಬಾಕ್ಸ್ಗಳನ್ನೂ ಒರೆಸ್ಕೊತೀವಲ್ವ, ಹಾಗಾಗಿ ಈ ನೀರು ಇವಾಗ ತುಂಬಿದ್ದು ಇದೆಲ್ಲ. ಸೊ ಇದು ಮಜ್ಜಿಗೆ ಚೆಲ್ಲಬೇಕು, ಹೋಗ್ಬಿಟ್ಟೈತೆ. ನೋಡೋಣ, ಅಡುಗೆ ಮನೆ ಆದರೆ ಕ್ಲೀನ್ ಮಾಡಬೇಕು, ಇಲ್ಲ ಬೆಳಗ್ಗೆ ನಮ್ಮಮ್ಮ 4 ಗಂಟೆ ರಾತ್ರಿಗೆ ಎದ್ದು ಕ್ಲೀನ್ ಮಾಡ್ತದೆ. ನನಗೇನೋ ಜಾಸ್ತಿ ಕೆಲಸ ಇರಲ್ಲ ಫ್ರೆಂಡ್ಸ್. ಇವಾಗ ಕೊಟ್ಬಿಟ್ಟು ಬರ್ತೀನಿ ಬೇಗ ಬೇಗ, ಇಲ್ಲಾಂದರೆ ಅದಕ್ಕೂ ಬೈಸ್ಕೋಬೇಕಾಯ್ತದೆ ನಾನು. ಬಿಸ್ಕೆಟ್ ತಿನ್ಕೊಂಡು TV ನೋಡ್ತಾ ಇದ್ದಾಳೆ. ನಾನು ಇದೊಂದು ಮಿಸ್ ಮಾಡಿಬಿಟ್ಟಿದ್ದೆ ಫ್ರೆಂಡ್ಸ್, ನಿಮ್ಗಳ ಜೊತೆ ಮಾತಾಡಿಕೊಂಡು ತೊಳೆಯೋಕೆ ಕೊಟ್ಟಿರಲಿಲ್ಲ, ಹಾಗಾಗಿ ಇದನ್ನು ತೊಳೆಯೋಕೆ ಕೊಡ್ತಾಯಿದ್ದೀನಿ. ಸೊ ಸಾಕಾಯಿತು ನೀರು, ಈಗ ಪೈಪ್ ಎಲ್ಲನೂ ಸುತ್ತಬೇಕು. ತಗೊಳಮ್ಮ, ಇದೊಂದು ಮಿಸ್ ಆಗಿತ್ತು. ಒಂದು ಪಾತ್ರೆ ತೊಳೀತದೆ. ನಾನು ಇದೆಲ್ಲ ಸುತ್ತಬಿಟ್ಟು ಪೈಪು ಮೋಟ್ರು ಎಲ್ಲ ಸುತ್ತಿಟ್ಬಿಡ್ಬೇಕು, ಕಸ ಗುಡಿಸ್ಬೇಕು. ಬ್ಯುಸಿ ಅಮ್ಮ, ಮಾತಾಡಲ್ಲ.
ಕೆಲಸ ಮುಗಿಸಿ ಇವಾಗ TV ನೋಡ್ತಾ ಕೂತಿದ್ದು. ಆಲ್ರೆಡಿ ಟೈಮ್ ಬಂದು 7:30 ಆಗಿತ್ತು. ಅವಳು ತನು ಗೊತ್ತಲ್ವ ನಿಮಗೆ, ಅವಳು ಪೇಷೆಂಟ್ ಅಂತೆ, ಕೃತು ಡಾಕ್ಟರ್ ಅಂತೆ. ಸೊ ಡಾಕ್ಟರ್ ಸೆಟ್ ಬಂದಮೇಲೆ ಅವಳು ಇನ್ನು ಯಾವ ಆಟ ಸಾಮಾನಲ್ಲೂ ಆಟ ಆಡ್ತಾ ಇಲ್ಲ. ಒಂದು ಹತ್ರ ಕೂತ್ಕೊತಾಳೆ, ನಾನು ಡಾಕ್ಟರ್ ಅಂತ ಆಟ ಆಡ್ತಾಳೆ. ಆವಾಗ ಬೇರೆ ಬೇರೆದೆಲ್ಲ ತೊಗೊಳ್ಳೋಳು ಟಾಯ್ಸು, ಮತ್ತು ಬಿಸಿಲಲ್ಲೆಲ್ಲ ರೋಡಲ್ಲಿ ಆಟ ಆಡೋಳು. ಬಟ್ ಇವಾಗ 4 ಡೇಸಿಂದ ಫುಲ್ ಕಡಿಮೆ ಮಾಡಿಬಿಟ್ಟಿದ್ದಾಳೆ, ಬರೀ ಅದರಲ್ಲೇ ಆಟ ಆಡ್ತಾ ಇರ್ತಾಳೆ ಯಾವಾಗ್ಲೂ. ಇವಾಗ ತನು ಡಾಕ್ಟರ್ ಅಂತೆ, ಅವಳು ಪೇಷೆಂಟ್ ಅಂತೆ ಅಂಥೇಳಿ ಆಟ ಆಡ್ತಾಯಿದ್ರು. ಅಪ್ಪಾಜಿನೂ ಬಂದು ಬಂದು ಮಲ್ಕೊಂಡು ಅಲ್ಲೇ TV ನೋಡ್ತಾಯಿದ್ದೆ. ಅಮ್ಮನೂ ಕೂತಿತ್ತು, ನಾನು ಕೂತ್ಕೊಂಡು ಫೋನ್ ನೋಡ್ತಾ ಇದ್ದೆ. ಸೊ ಸಾಂಬಾರು ಇತ್ತಲ್ವ, ರೈಸ್ ಮಾಡಬೇಕಿತ್ತು. ಅಪ್ಪಾಜಿ ಊಟ ಮಾಡೋ ಹಾಗಿಲ್ಲ ಅಂತೂ ಹೊರಗಡೆ ಫಂಕ್ಷನ್ಗೆ ಹೋಗಿತ್ತು. ಸೊ ಹಾಗಾಗಿ ಇನ್ನೇನು ಅನ್ನನೇ ಮಾಡೋದಲ್ವ, ಲೇಟಾಗಿ ಮಾಡೋದ ಅಂತ ಹೇಳಿ TV ನೋಡ್ತಾ ಕೂತಿದ್ದು ಸೀರಿಯಲ್ನ. ಕೃತು ಸೀರಿಯಲ್ ನೋಡ್ದೇ ಕೂಡ ತುಂಬ ಬ್ಯುಸಿಯಾಗಿ ಆಟಾಡ್ತಾಯಿದ್ಲು ಅಂತ ಹೇಳ್ಬೋದು. ಸೊ ಒಂದೊಂದು ಅಕ್ಕಿಲಿ ಭತ್ತ ಇರುತ್ತೆ, ಸಣ್ಣ ಅಕ್ಕಿಲಿ ಅಂಥೇಳಿ ಅಮ್ಮ ಕ್ಲೀನ್ ಮಾಡಿಕೊಡ್ತೀನಿ, ಆಮೇಲಿಂದ ಅನ್ನಕ್ಕೆ ಇಡಿ ಬಂತೆ ಅಂತ ಹೇಳಿ ಅದನ್ನು ಕೇರಿ ತೆಗ್ದಾಕ್ತಾರಲ್ವ ಭತ್ತ ಅಥವಾ ಕಲ್ಲು ಥರ, ಕಲ್ಲು ಮಣ್ಣು ಅಂತ ಹೇಳ್ತೀವಿ ನಮ್ಮ ಕಡೆ, ಆ ಥರ ಇರೋದನ್ನು ತೆಗ್ದಾಕ್ತಾರೆ ಅನ್ನದಲ್ಲಿ ಸಿಗಬಾರ್ದು ಅಂತ ಹೇಳಿ. ಹಾಗಾಗಿ ಅದನ್ನು ಕ್ಲೀನ್ ಮಾಡಿಕೊಡ್ತು ಅಮ್ಮ. ಏನಕ್ಕಂದರೆ ನನಗೆ ಈಗಲೂ ಕೂಡ ಕೇರಕ್ಕೆ ಬರಲ್ಲ, ಕೇರ್ತೀನಿ ಬಟ್ ನೀಟಾಗೆಲ್ಲ ಅಮ್ಮ ಅವ್ರ ಲೆವೆಲ್ಗೆಲ್ಲ ಕೇರಕ್ಕಂತೂ ಬರೋದೇ ಇಲ್ಲ, ಹೇಗೇಗೋ ಕೇರ್ತೀನಿ. ಅದಕ್ಕೆ ಈ ಕೆಲಸಗಳೆಲ್ಲ ಅಮ್ಮನೇ ಮಾಡಿಕೊಡುತ್ತೆ ನನಗೆ. ಸೊ ಅಮ್ಮನ ಮನೆ ಇರೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ. ಅದೇ ನಮ್ಮ ಮನೇಲಿ ಇದ್ದಿದ್ದರೆ ನಾವೇ ಮಾಡ್ಕೋಬೇಕಾಗಿತ್ತು. ಸೊ ಇದು ಪ್ರತಿ ಹೆಣ್ಮಕ್ಳ ಅಡ್ವಾಂಟೇಜ್ ಆಗಿರುತ್ತೆ ಅಮ್ಮ ಮನೇಲಿದ್ದರೆ ಅಂತ ಹೇಳ್ಬೋದು. ಸರಿ ಆಯಿತು ಅಂತ ಹೇಳಿ ರೈಸ್ ಮಾಡೋಣ ಅಂತೇಳಿ ಬಂದೆ. ಎಷ್ಟು ನಾನು ಪ್ರತಿ ಸಲ ರೈಸ್ ಮಾಡಬೇಕಾದ್ರೂ ಕೂಡ ಅಮ್ಮನ್ನ ಕೇಳ್ತೀನಿ, ನಂಗೆ ಅದೊಂದು ಅಭ್ಯಾಸ, ಏನಾದರೂ ಮಾಡಬೇಕಿದ್ರೆ ಏನು ತಿಂಡಿ ಮಾಡೋದಮ್ಮ ಅಥವಾ ರೈಸ್ ಮಾಡಬೇಕು ಅಂದರೆ ಎಷ್ಟು ಪಾವು ಹಾಕಬೇಕು ಅಂತ ಕೇಳ್ತೀನಿ. ಅದನ್ನೇ ಕೇಳ್ತಾ ಇದ್ದೀನಿ. ಅಲ್ಲಿ ಒಂದು ಅಂದಾಜು ಕೇರ್ ಕೊಟ್ಟಿತ್ತಲ್ವ, ಅದಕ್ಕೆ 1.5 ಪಾವು ಅಳ್ದಾಕು ಅಂತ ಹೇಳ್ತಾ ಇತ್ತು. ಅದಕ್ಕೆ 1.5 ಪಾವನ್ನ ಅಕ್ಕಿನ ಅಳ್ದಾಕ್ಬಿಟ್ಟು ಸೊ ರೈಸ್ಗೆ ಇಡೋಣ ಅಂತ ಹೇಳಿ ರೆಡಿ ಮಾಡ್ತಾ ಇದ್ದೆ. ಕೃತುನು ಹಸುವಾಗ್ತಿದೆ ಅಮ್ಮ ಅಂತ ಅಂತಿದ್ಲು. ಅದಕ್ಕೆ ಎದ್ದು ಬಂದೆ, ಟೈಮ್ ವೇಸ್ಟ್ ಮಾಡಲಿಲ್ಲ, ಬೇಗ ಬೇಗ ರೈಸ್ಗೆ ಇಡೋಣ ಅಂತ ಹೇಳಿ. ಕೃತು ಪ್ರತಿ ಸಲ ಹಾಗೆ ಅಂತಾಳೆ, ನಂಗೆ ಹೊಟ್ಟೆ ಹಸುವಾಗ್ತಿದೆ ಹೊಟ್ಟೆ ಹಸುವಾಗ್ತಿದೆ ಅಂತ ಹೇಳಿ. ಬಟ್ ರೈಸ್ ಎಲ್ಲ ಆದಮೇಲೆ ಹೋಗಿ ಅನ್ನ ಕಲಿಸ್ಬಿಟ್ಟಿಟ್ರೆ ತಿನ್ನೋದೇ ಇಲ್ಲ, ಎಲ್ಲನೂ ವೇಸ್ಟ್ ಮಾಡ್ತಾಳೆ.
ಏನು ಹಾಕ್ತಾ ಇದ್ದೀನಿ ಮುದಕಂದ?
ಅಳ್ದಾಕ್ತಾವಳೆ ಕಣ್ಣು. ಯಾರ ಕಡೆಗೂ ಹಾಕ್ತಾಳಂತೆ.
ಅಮ್ಮ ಅಮ್ಮ ಆಡ್ಸಂಗಲ್ವಾ?
ಚಿನ್ನು, ಹ್ಞೂ, ಯಾಕೆ ಇರೋ ಮೂರು ಕೂದ್ಲ ತೀರಿಸ್ಬಿಡೋಣ ಅಂತ.
ಇಲ್ಲ ನಿಜ.
ನಿಜ ನೀನು ಹಾಕ್ತಿಯಲ್ಲ, ಜಡೆ ಹಾಕಂಗಾಯ್ತಿಯಲ್ಲ, ಅವಾಗ ಹಾಕಿಸ್ಕೊಳ್ಳೋದು.
ಇಲ್ಲ.
ಏನೋಡ ಕಟಿಂಗ್ ಶಾಪರ್ ಹಂಗೆ ಇದು ಮಾಡ್ತಾ ಇದೀನಿ ಚಿನ್ನು. ಮಸಾಜ್ ಮಾಡಮ್ಮ, ಮಸಾಜ್.
ಹುಚ್ಚಿ ಮಾಡ್ತಾವಳೆ.
ಅವ್ವ ನೋಯ್ತದ ಕಣ್ ಚಿನ್ನಿ. ಕಟ್ಬಿಡು ಮಗಳೇ ಮೇಕೆ. ವಾ ವಾ ಮಗಳೇ, ಹೊಟ್ಟೆ ಸೀತದೆ ಊಟ ಮಾಡ್ಬಿಟ್ಟು. ವಾ ನೋಯ್ತದೆ ಚಿನ್ನು. ನನ್ ಇರೋ ಮೂರ್ ಕೂದ್ಲು ಹೋಯ್ತವೆ ಬಂಗಾರಿ.
ಇರ ಮೂರ್ ಕೂದ್ಲು.
ಯಾಕೆ?
ಇನ್ನೇನೋ ನೀನು ಹಂಗೆ ಡ್ಯಾಮೇಜ್ ಮಾಡಿದ್ರೆ. ಹಾಕು ರಿಬ್ಬನ್ ಹಾಕಮ್ಮ.
ಅದೇ ರಿಬ್ಬನ್ ಕೊಡೋದಿರ್ಬೇಕು.
ಎಲ್ ತರನ ಡಬನ? ಅಯ್ಯೋ, ಕಿತ್ಕೊಂಡು ಹೊಡೈತದ ಬಿಡು ಬಿಡು.
ನಾನು.
ನೀನ್ ದೊಡ್ಡ ಪಪ್ಪದಾಗ ಹಾಕಿವೇನು?
ನಾನು ನಾನು
ಕೈ ಹಿಡ್ಕೊ, ಕೈ ಹಿಡ್ಕೊ ಅಜ್ಜಿ ಕೈನ.
ನಾನು ರಿಬ್ಬನ್, ನಾನು
ಏಯ್, ಹಿಂಗ ಹಾಕು, ಹಿಂಗೆ ಇಲ್ಲ ಬಿಡು.
ಓ, ನೋಯ್ತದೆ ಕಣಮ್ಮ.
ಕೇಳಿಸ್ಕೊಳವ.
ಚಿನ್ನು ಕೊಡು ಚಿನ್ನು ಅಜ್ಜಿಗೆ. ನೇ ಬಾ ಚಿನ್ನು, ಹೊಟ್ಟೆ ಹಸಿತದೆ, ಊಟ ಮಾಡೋಣ. ನಮ್ಮ ನೀನೇನೋ ಮಧ್ಯಾಹ್ನ ಮನಿಕೊಂಡಿದ್ದೀನಿ, ನಾನು ಮನಿಕೊಂಡಿದ್ನ ಇಲ್ಲ ಕಂದ, ಇವತ್ತು ಮನಿಕೊಂಡಿಲ್ಲ, ನಿದ್ದೆ ಬರ್ತಾವೆ.
ಇದು ಕೊಡೋದು ಚೆನ್ನಾಗಿ.
ನೆ ಬಡ್ಡಿ.
ತಲೆ ಸಿಕ್ತಾರೆ ಅಮ್ಮ.
ಏ ಕೃತು ಪುಡು ಕೃತು ನೋಯ್ತವೆ, ಕೂದಲೆಲ್ಲ ಉದ್ರೋಗವೆ. ಹೂ, ಚಿಂಟು ಟಿವಿ ಬಂದದಂತ ಹೋಗವ, ನಿಮ್ ತಾತ್ ಕರೀತಾದೆ. ಬಾಯ್ ಮಾಡ್ಬಿಟ್ಟು ಹೋಗು ಚಿನ್ನು.
ಅಣ್ಣ ಇನ್ ಹಾಕೊಂಡ್ ಚಿನ್ನು ಚಿನ್ನು.
ಬಾಯ್.
ಚಿನ್ನು, ಅಣ್ಣ ಇನ್ ಹಾಕೊಂಡ್.
ಅಣ್ಣ ಏನಂತೆ ಅಮ್ಮ, ಹಾಕಮ್ಮ ಒಂಚೂರ ಕಟ್ಟಮ್ಮ. ಏ ಚಿನ್ನು, ರಿಬ್ಬನಲ್ಲೇ. ಅಮ್ಮ, ಜಡೆ ಹಿಡಿದ್ಬಿಡು, ಜುಟ್ಟು ಹಾಕಿದ್ರೆ ಮನಿಕ ಬೇಕಾದ್ರೆ ಒತ್ತುತ್ತದೆ ಕಣಮ್ಮ. ಹಂಗೆ ನನ್ನ ಓ, ನಾನು ಇಲ್ಲಿ ಫೋನ್ ನೋಡ್ತಿದ್ದಾನೆ, ಅವಳೆ ತಾನೇ ಬಿಚ್ಚಿದ್ದು.
ನೀನ್ ಯಾಕೆ ಬಿಚ್ಚಿಸ್ಕೊಂಡೆ?
ಅದು ಬಿಚ್ಚಕ್ಕೆ ಎಷ್ಟೊತ್ತು ಬೇಕು? ಎರಡು ಜಡೆ ಬರ್ತದೆ, ಎರಡು ಎಳೆ ಬರ್ತದೆ. ನೋಯ್ತದೆ, ಕೂದಲೆಲ್ಲ ಉದ್ರೋಗಿ ಉದ್ರೋಗಿ. ದೊಡ ಮೇಳ್ತಾ ಇತ್ತು, ಆಣ್ಕಲೆಲ್ಲ ಬೀಳ್ತಾವಂತೆ ಬೆಂಗಳೂರಲ್ಲಿ.
ಅಲ್ಲಿ ತೋರಿಸ್ತವ್ರೆ, ಆ ಮೋರಿಲಿ ಹಸಿ ನೀರು ಐತೆ ಇಲ್ಲ.
ಟಿವಿಲಿ ತೋರಿಸ್ತಾ ಇದ್ರಾ? ಆಮೇಲಿಂದವ ಅದೇನೋ ಡಮ್ ಅಂತಂತೆ ಈಚೆ ಕಡೆ ರೋಡಲ್ಲಿ, ಅದು ಏನಾಯ್ತು ಅಂತ ಗೊತ್ತಿಲ್ವಂತೆ, ಕರೆಂಟ್ ಇಲ್ವಂತೆ, ಕತ್ಲೆ ಮನೇಲಿ ಕೂತಿದ್ದೀನಿ ಒಬ್ಳೆಯ ಅಂತ. ಇಲ್ಲಿಗೆ ಮಾಳು ಹುಯ್ಯಾಕ ಅದೇನು ಬಂದದ ರೋಗ.
ಅವೇ ಎಣ್ಣೆ ಎಲ್ಲಿ ಹೋಯ್ತದ ಹೋದ್ಲೆ ಕೇಳಿ.
ಇನ್ನೇನು ಟ್ರಾಫಿಕ್ ಆಯ್ತದೆ, ಮಳೆ ಬಂದರೆ ಬೆಂಗಳೂರಲ್ಲಿ ಲೇಟ್ ಆಯ್ತದೆ ಅವಳು ಬರೋದು ಮನೆಗೆ.
ಹೋದ್ಲೆ.
ಮಳೆ ನಿಲ್ಲಿಸ್ಕೊಂಡ್ ಬರ್ಬೇಕಷ್ಟೇ. ಮೆಸೇಜ್ ಮಾಡ್ತೀನಿ ತಾಳು. ಬಾ, ಊಟ ಮಾಡೋಣ.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ವ್ಲಾಗ್ ಜೊತೆ ಸಿಗೋಣ ಫ್ರೆಂಡ್ಸ್. ಬಾಯ್.